Jungle. Audio Jungle.
ಪೋಲ್ಕಪಲ್ಲಿ ಗ್ರಾಮದಲ್ಲಿ ಮನೆ ಸುಟ್ಟು ಕರಕಲಾಗಿದೆ. ಮನೆಯಲ್ಲಿರುವ ಎಲ್ಲ ಸಾಮಗ್ರಿಗಳು, ಚಿನ್ನಾಭರಣಗಳು ಸೇರಿ ಎಲ್ಲವೂ ಕೂಡ ಸುಟ್ಟು ಕರಕಲಾಗಿವೆ. ಪೋಲ್ಕಪಲ್ಲಿ ಗ್ರಾಮದಲ್ಲಿ ನಿವಾಸಿಯಾಗಿರುವಂಥ ಸೈಯದ್ ಇಬ್ರಾಹಿಂ ಮತ್ತು ಸೈಯದ್ ನ್ಯಾಮತ್ ಪೋಲ್ಕಪಲ್ಲಿ ಅವರ ಮನೆ ಶಾರ್ಟ್ ಸರ್ಕ್ಯೂಟ್ನಿಂದ ಸಂಪೂರ್ಣವಾಗಿ ಮನೆ ಸುಟ್ಟು ಭಸ್ಮವಾಗಿದೆ. ಮನೆಯಲ್ಲಿರುವಂಥ ಸಾಮಾನುಗಳು ಭಸ್ಮವಾಗಿದ್ದು, ಇನ್ನಿತರ ಸಾಮಗ್ರಿಗಳು ಕೂಡ ಸುಟ್ಟು ಹೋಗಿವೆ.
ಏನು ಉಳ್ದಿಲ್ರಿ.
ನ್ಯಾಮ
ನಿಂದ
ಎಲ್ಲ ಇವು ಸಾಮಾನು ಇದ್ದೀವಿ ರೀ, ಎಲ್ಲ ಬಟ್ಟೆ ಗಿಟ್ಟಿ ಅವು ಎಲ್ಲ ಇದ್ದವು.
ಬಂಗಾರ, ರೊಕ್ಕ.
ಬಂಗಾರ ಒಳಗೆ ರೊಕ್ಕ.
ಹ್ಞೂ.
ಎಷ್ಟೆಲ್ಲ ಎಷ್ಟು ಲಾಸ್ ಆಗಿರ್ಬೋದು ರೀ ಅಂದಾಜು?
ಅಂದಾಜು ಹತ್ತು ಲಕ್ಷ ಮ್ಯಾಗೆ ಅದು ಪೂರಾ ಟೋಟಲ್ ಅಂದರು.
ಟೋಟಲ್?
ಹ್ಞೂ, ಪೂರಾ ಬಂಗಾರ ಇತ್ತು, ರೊಕ್ಕ ಇದ್ದು. ಹ್ಞೂ, ಪೂರಾ ಟೋಟಲ್ ಏನು ಉಳ್ದಿಲ್ಲ, ಜೀರೋ.
ಮತ್ತು
ಮೈ ಮೇಲೆ ಬಟ್ಟೆ ಅಷ್ಟೇ ಉಳ್ದು ಅವ್ರ ಬಳಿ.
ಹಾಂ.
ನಾಲ್ಕು ಮಕ್ಕಳು, ಒಬ್ಬ ಮಗ ಹನ ಸಣ್ಣವ.
ಹಾಂ.
ಹ್ಞೂ.
ಈಗ ಎದ್ರ ಸಲಕ್ ಆಗ್ಯದ ರೀ ಇದು?
ಹಾಂ, ಇಸ್ಪಾರ್ಕ್ ಆಗ್ಯದ ಅದು, ಇಸ್ಪಾರ್ಕ್ ಆಗ್ಯದ ಅದು.
ಕೆ ಲೈಟ್ ವಿದ್ಯುತ್ ಸ್ಪಾರ್ಕ್ ಆಗಿ.
ಹಾಂ, ಲೈಟ್ ವಿದ್ಯುತ್, ಹಾಂ, ವಿದ್ಯುತ್ ಇಸ್ಪಾರ್ಕ್ ಆಗ್ಯದ.